18 ಬಿಜೆಪಿ ಶಾಸಕರಿಗೆ ಶಾಕ್ ಕೊಟ್ಟ ಸ್ಪೀಕರ್ UT Khader. ಮನವಿ ಮಾಡಿದ್ರು ಕೂಡ don't care ಅಂತ ಹೇಳಿದ್ದಾರೆ UT Khader. ಅಮಾನತು ಆದೇಶ ವಾಪಸ್ ಪಡೆಯದೇ ಇರೋದಕ್ಕೆ ಸ್ಪೀಕರ್ ನಿರ್ಧಾರವನ್ನ ಕೈಗೊಂಡಿದ್ದಾರೆ. 18 ಬಿಜೆಪಿ ಶಾಸಕರು ಸ್ಪೀಕರ್ ಪೀಠಕ್ಕೆ ಅಗೌರವ ತೋರಿದ್ದಕ್ಕೆ ಬೇಸರ ಆಗಿದೆ. ಸದನದಲ್ಲಿ ಬಿಜೆಪಿ ಶಾಸಕರ ವರ್ತನೆಯಿಂದ ಬೇಸರಗೊಂಡಿರುವಂತಹ ಸ್ಪೀಕರ್ ಅವರು ಪೀಠಕ್ಕೆ ಆದ ಅಪಮಾನ ಸಹಿಸುವುದಕ್ಕೆ ಅಸಾಧ್ಯ ಅಂತ ಅಂದ್ಬಿಟ್ರ UT Khader. ಹೀಗಾಗಿ ಬಿಜೆಪಿ ನಿಯೋಗದ ಮನವಿಯನ್ನ ತಿರಸ್ಕರಿಸಿದ್ರ UT Khader. ನಿನ್ನೆ UT Khader ಭೇಟಿಯಾಗಿದ್ರು ಆರ್ ಅಶೋಕ್ ಅವರ ನೇತೃತ್ವದ ನಿಯೋಗ. ಅಮಾನತು ಆದೇಶ ಹಿಂಪಡೆಯುವಂತೆ ಬಿಜೆಪಿ ಶಾಸಕರು ಮನವಿಯನ್ನ ಕೂಡ ಮಾಡಿದ್ರು. ಬಟ್ ಆದ್ರೆ ಆ ಮನವಿ ಸಕ್ಸಸ್ ಆದಂತೆ ಕಾಣಿಸ್ತಾ ಇಲ್ಲ. 18 ಬಿಜೆಪಿ ಶಾಸಕರ ಮನವಿಯನ್ನ ತಿರಸ್ಕರಿಸಿದ್ದಾರೆ UT Khader ಅವರು. ಪೀಠಕ್ಕೆ ಆದ ಅಪಮಾನವನ್ನ ನಾವು ಸಹಿಸೋದಕ್ಕೆ ಸಾಧ್ಯವಿಲ್ಲ, ಅದು ಅಸಾಧ್ಯ ಅಂತ ಹೇಳಿ UT Khader ಹೇಳಿದ್ರ. ಗೊತ್ತಿಲ್ಲ, ನೋಡ್ಬೇಕು ಏನಾಗತ್ತೆ ಅಂತ ಹೇಳಿ.
ಬಟ್ ಇದೇ ಖಾದರ್ ಅವರು ಬರ್ಲಿ, ಎಲ್ಲರೂ ಮನವಿಯನ್ನ ಮಾಡ್ಲಿ, ಇಂಥ ತಪ್ಪು ಇನ್ನೊಂದ್ಸಲ ನಡೆಯಲ್ಲ ಅಂತ ಹೇಳಿ ನಾವು ಅಕ್ಸೆಪ್ಟ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು.
ಈಗಾಗ್ಲೇ ಕ್ಷಮೆ ಕೇಳಿ ಅಂತ ಹೇಳಿದ್ರು. ಹೌದು
ಬಟ್ ಇವ್ರು 2-3 ಸಲ ಹೋದ್ರು ಕೂಡ ಮನವಿಯನ್ನ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಒಂದು. ಹಾಗಾದ್ರೆ ಮುಂದಕ್ಕೆ ಏನ್ ಮಾಡ್ತಾರೆ ಇವರು? ಕೈ ಕಟ್ಕೊಂಡು ಕುಳಿತಾರ? ಇವ್ರಿಗೆ ನೆಕ್ಸ್ಟ್ ಯಾವಾಗ ಸೆಷನ್ ಅಟೆಂಡ್ ಮಾಡೋಕ್ಕಾಗೋದು? ರಮ್ಯಾ, ಚಳಿಗಾಲ ಅಧಿವೇಶನ ನಡೀತಲ್ಲ ಬೆಳಗಾವಿಲಿ, ಅಲ್ಲಿ ತನಕ ಕೈ ಕಟ್ಕೊಂಡು ಕೂತಿರ್ತಾರ?
ಹೌದು,
ಇಲ್ಲ, ಇವ್ರ ಮುಂದೆ ಈಗ ಇನ್ನೊಂದು ಆಪ್ಷನ್ ಇದೆ, ಅದನ್ನ ಹೇಳ್ತೀನಿ ಕೇಳಿ. ಕಾನೂನು ಹೋರಾಟಕ್ಕೆ ಮುಂದಾಗ್ಬೋದು ಇವರು, ಸ್ಪೀಕರ್ ವಿರುದ್ಧ ಕಾನೂನು ಹೋರಾಟಕ್ಕೆ ಮುಂದಾಗ್ಬೋದು. ಅದಕ್ಕೆ ಚರ್ಚೆ ಮಾಡ್ಕೊಳ್ಬೇಕು ಅಗೇನ್ ಇವರು. ಸೊ ಏನ್ ಮಾಡ್ತಾರೆ ನೋಡೋಣ. ಅಥವಾ ಇವರ ಕನ್ವಿನ್ಸಿಂಗ್ ಅವರಿಗೆ ಇಷ್ಟ ಆಗ್ಲಿಲ್ವಾ? ಇವ್ರು ಏನಂತ ಮನವಿ ಸಲ್ಲಿಸಿದ್ರು, ಅವರಿಗೆ ಕನ್ವಿನ್ಸ್ ಆಗ್ಲಿಲ್ವಾ ಇವರ ಮನವಿ? ಇವೆಲ್ಲವೂ ಪ್ರಶ್ನೆ ಆಗತ್ತೆ. ಸುಮಾರು ಒಂದಲ್ಲ ಎರಡಲ್ಲ 18 ಜನ MLAಗಳು ಏಕಾಏಕಿ ಗೆಟ್ ಔಟ್ ಅಂದ್ರು, ಗೇಟ್ ಪಾಸ್ ಎತ್ಕೊಂಡೋಗಿ ಹೊರಗೆ ಹಾಕಿದ್ರು ಅಲ್ಲಿ. ಅದಾದ್ಮೇಲೆ ಅದು ಆ ಒಂದು ಸಸ್ಪೆಂಡ್ ಅನ್ನುವಂಥದ್ದು ಕೇವಲ ವಿಧಾನಸೌಧಕ್ಕೆ ಮಾತ್ರ ಸೀಮಿತ ಆಗಿರ್ಲಿಲ್ಲ, ಹಲವು ಸಭೆಗಳಿಗೆ ಇವ್ರನ್ನ ಹೊರಗೆ ಇಟ್ಬಿಟ್ರು.
ಸರ್ಕಾರಿ ಸಭೆಗಳಿಂದ.
ಸಭೆಯಿಂದ ಹೊರಗೆ ಇಟ್ಬಿಟ್ರು. ಇವರು ಎಲ್ಲಿ ತನಕ ಅಂತ ನೋಡ್ತಾರೆ, ಒಂದ್ಸಲ ಹೋದ್ರು, ಎರಡ್ ಸಲ ನೋಡಿದ್ರು, ನಿನ್ನೆ ಹೋಗಿರೋದು ಮೂರನೇ ಸಲ. ಹಾಗೆ ಇವರು ರೆಸ್ಪಾಂಡ್ ಮಾಡಿಲ್ವಂತೆ. ರೆಸ್ಪಾಂಡ್ ಮಾಡಿಲ್ಲ ಅನ್ನೋದಕ್ಕಿಂತ ಮನವಿಯನ್ನು ತಿರಸ್ಕರಿಸಿದ್ರೆ ಆ ಪ್ರಶ್ನೆ ಇದೆ. ಇನ್ನು ಏನು ಅನ್ನೋದು ಸಾಲಿಡ್ ಉತ್ತರ ಸಿಕ್ಕಿಲ್ಲ. ಸೊ ತಿರಸ್ಕರಿಸಿದ್ರು ಅನ್ನೋದಾದ್ರೆ ಒಂದು ಆಪ್ಷನ್ ಅವ್ರ ಮುಂದೆ ಇದೆ, ಕಾನೂನು ಹೋರಾಟಕ್ಕೆ ಮುಂದಾಗ್ಬೋದು ಇವರೆಲ್ಲರೂ ಕೂಡ. ನೋಡೋಣ ಯಾವ ನಿರ್ಧಾರ ಕೈಗೊಳ್ತಾರೆ ಅಂತ.
ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಕವನ, ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್ಏನು ಕವನ, 18 ಶಾಸಕರನ್ನ 6 ತಿಂಗಳುಗಳ ಕಾಲ ಸಸ್ಪೆಂಡ್ ಮಾಡಿತ್ತು. ನಿನ್ನೆ ಬಿಜೆಪಿ ನಿಯೋಗ ಭೇಟಿ ಕೊಟ್ಟಿತ್ತು, UT Khader ಅವರನ್ನ ಭೇಟಿ ಮಾಡಿ ಮಾತುಕತೆ ಆಡ್ಕೊಂಡು ಬಂದಿತ್ತು. ಬಟ್ ಆದ್ರೆ what next, ಏನಾಯ್ತು, ಯಾಕೆ ತಿರಸ್ಕಾರ ಮಾಡಿದ್ರು UT Khader ಅವರು ಅಂತ?
ಹಾ ರಮ್ಯಾ, ಕಳೆದ ಏನು
ಕವನ, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಅಮಾನತು ಆದೇಶವನ್ನ ಹಿಂಪಡೆಯುವಂತೆ ಮನವಿ ಮಾಡಿಕೊಂಡ್ರು ಕೂಡ ಖಾದರ್ ಅವರ ಮನವೊಲಿಸುವಲ್ಲಿ ಒಂದ್ ಕಡೆ ಎಡವಿದ್ರ ಬಿಜೆಪಿಯ ಶಾಸಕರು ಅಂತ.
ಹಾ ರಮ್ಯಾ, ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಏನು ಸ್ಪೀಕರ್ ಪೀಠಕ್ಕೆ ಅಗೌರವ ತೋರಿದ್ರೆಂಬ ವಿಚಾರಕ್ಕೆ 18 ಶಾಸಕರನ್ನ ಸ್ಪೀಕರ್ UT Khader ಅವರು 6 ತಿಂಗಳುಗಳ ಕಾಲ ಅಮಾನತು ಮಾಡಿದ್ರು. ಅದೇ ರೀತಿಯಾಗಿ ಅಮಾನತನ್ನು ವಾಪಸ್ ಪಡಿಬೇಕು ಅಂತ ಕೂಡ ಸಾಕಷ್ಟು ಪ್ರಯತ್ನವನ್ನ ಕೂಡ ಹೋರಾಟವನ್ನ ಕೂಡ, ಅಂದ್ರೆ ಕೋರ್ಟ್ ಮೊರೆ ಹೋಗ್ಬಾರ್ದು ಸ್ಪೀಕರ್ ಅವರ ವಿರುದ್ಧ, ಇದು ಸದನದಲ್ಲಿ ನಡೆದಿರುವಂತಹ ವಿಷಯ, ಸದನದಲ್ಲೇ ಬಗೆಹರಿಬೇಕು ಅನ್ನುವಂತಹ ವಿಚಾರಕ್ಕೆ ಬಿಜೆಪಿ ನಿಯೋಗವು ಕೂಡ ಸಾಕಷ್ಟು ಬಾರಿ ಸ್ಪೀಕರ್ ಅವ್ರನ್ನ ಮನವೊಲಿಸೋದಕ್ಕೆ ಕೂಡ ಪ್ರಯತ್ನ ಪಟ್ಟರು. ಅದೇ ರೀತಿಯಾಗಿ ನಿನ್ನೆಯೂ ಕೂಡ ವಿಧಾನಸೌಧದ ಸ್ಪೀಕರ್ ಅವರ ಕೊಠಡಿಗೆ ಭೇಟಿ ನೀಡಿ ಬಿಜೆಪಿ ನಿಯೋಗ ಸತತ 1 ಗಂಟೆಗಳ ಕಾಲ ಮಾತುಕತೆಯನ್ನ ನಡೆಸಿದ್ರು. ಅದೇ ರೀತಿಯಾಗಿ ಸ್ಪೀಕರ್ ಅವರ ಮನವೊಲಿಸೋದಕ್ಕೂ ಕೂಡ ಪ್ರಯತ್ನ ಮಾಡಿದ್ರು. ಆದ್ರೆ ಸ್ಪೀಕರ್ ಅವರು ಇದೀಗ ಈ ಒಂದು ಆದೇಶವನ್ನ ನಾನು ಈಗಾಗ್ಲೇ ಹಿಂಪಡೆಯೋದಕ್ಕೆ ಆಗೋದಿಲ್ಲ, ಕೂಡಲೇ ಪಡೆಯೋದಕ್ಕೆ ಈ ಆದೇಶವನ್ನ ನಾನು ಮಾಡಿದ್ದಾದ್ರೂ ಏನಕ್ಕೆ ಅನ್ನುವಂತಹ ಪ್ರಶ್ನೆಯನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಸ್ಪೀಕರ್ ಅವರು ಎಲ್ಲೋ ಒಂದ್ ಕಡೆ ಜಾಣತನದಿಂದ ಈ ಒಂದು ವಿಚಾರವನ್ನ ನಾನು ಸರ್ಕಾರಕ್ಕೆ ಬಿಡ್ತೇನೆ, ಸರ್ಕಾರದವರ ಜೊತೆ ನಾನು ಮಾತನಾಡ್ತೇನೆ, ನಾಯಕರ ಜೊತೆ ನಾನು ಮಾತನಾಡ್ತೇನೆ, ನಂತರ ಈ ಒಂದು ವಿಚಾರದ ಬಗ್ಗೆ ಚರ್ಚೆ ಮಾಡ್ತೇನೆ ಅಂತ ಕೂಡ ಹೇಳಿದ್ದಾರೆ. ಅದೇ ರೀತಿಯಾಗಿ ಎಲ್ಲೋ ಒಂದ್ ಕಡೆ ಈಗಾಗ್ಲೇ ಏನು ಬಿಜೆಪಿ ನಾಯಕ.
ಕವನ, ಈ ಹಿಂದೆ ಸ್ಪೀಕರ್ ಅವರು ಕೂಡ ಹೇಳಿದ್ರು ಮನವಿ ಮಾಡ್ಕೊಳ್ಬೇಕು, ಅವ್ರು ಕ್ಷಮೆ ಯಾಚಿಸಿದ್ರೆ ನಾನು ಕ್ಷಮಿಸ್ತೀನಿ ಅಂತ ಹೇಳಿದ್ರು. ಬಟ್ ಆದ್ರೆ ಮೂರ್ ಮೂರು ಬಾರಿ ಪ್ರಯತ್ನ ಆಗಿದೆ, ಬಟ್ ಆದ್ರೆ ಫೇಲ್ ಆಗ್ತಾ ಇರೋದು ಕಾರಣ ಏನು ಅಂತ. ರೈಟ್ ಕವನ, thank you ತಮ್ಮೆಲ್ಲ ಮಾಹಿತಿಗಾಗಿ.